BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
Chicken, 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 chicken.
ಪಾಟೀಲ್ರೇ, ನೀವು ಬಂದಿದ್ದೀರಾ?
ಸಚಿನ್ ನಮ್ಮ ಕಾಲೇಜ್ ಹುಡುಗ. ಕಾಲೇಜಿಗೆ ಹೆಸರು ತರೋದ್ರ ಜೊತೆಗ ಕಿರೀಟನೂ ತಂದ್ಕೊಟ್ಟಾನ. ಹಂಗಿದ ಮ್ಯಾಗ ಅವನ್ ನಿಶ್ಚಿತಾರ್ಥಕ್ಕ ಬರ್ಲಿಲ್ಲ ಅಂದ್ರೆ ಹ್ಯಾಂಗ ಕಾಳೇಗೌಡ? ನೀ ಹೆಂಗ್ ಬಂದಿ? ನಿನ್ ಸಂಬಂಧವ್ರ?
ಈ ದೇವಸ್ಥಾನ ಕಟ್ಸಿದ್ದೆ ನಾನು. ವಾರಕ್ಕೊಂದ್ಸಲ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಹೇ ಬಂದ್ರು.
ನೋಡಿ, ನಾನ್ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿದ್ದೀನಿ. ನಾನ್ ಮೂರ್ ತಿಂಗಳು ಗರ್ಭಿಣಿ ಇದ್ದಾಗ ನನ್ ಗಂಡ ನನ್ನೇ ಬಿಟ್ಟು ಹೊಟ್ಟೋದ. ಅವರಿಗೂ ನನಗೂ ಅಂಡರ್ಸ್ಟ್ಯಾಂಡಿಂಗೇ ಆಗ್ಲಿಲ್ಲ. ತುಂಬಾ ದೊಡ್ಡ ವ್ಯಕ್ತಿ, ಅವ್ರ ಜೊತೆ ಕೋರ್ಟಲ್ಲಿ ಹೋರಾಡೋಷ್ಟು ಶಕ್ತಿ ನನಗಿರ್ಲಿಲ್ಲ. ಅವ್ರ ಬೆದರಿಕೆಗೆ ನನ್ ಮನೆ ಬಿಟ್ಟು ಆಚೆನೇ ಬರ್ಲಿಲ್ಲ. ನನ್ ಮಗಳು ಹುಟ್ಟದಾಗ್ಲಿಂದ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಕೇಳಿ ಹೋಗಿದ್ದಾರೆ, ಬರ್ತಾರೆ, ಸಮಾಧಾನ ಮಾಡ್ಕೊಂತ ಹೇಳ್ತಾನೆ ಇರ್ತಿದ್ದೆ. ನೋಡು ಮಗಳೇ, ಈ ಕಾಳೆಗೌಡನೇ ನಿಮ್ಮಪ್ಪ. ನಿನ್ನೆ ರಾತ್ರಿ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ. ಆಗ ಹೇಳಿದ್ರು ನಾನ್ ಯಾರು ಅಂತ ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ಗೊತ್ತಾಯ್ತೋ ಅಷ್ಟೇ, ನನ್ ಕತೆನೇ ಮುಗಿಸ್ತೀನಿ ಅಂತ ಬೆದರಿಕೆ ಹಾಕಿದ್ರು. ನಾನ್ ಯಾರಿಗೂ ಹೇಳಲ್ಲ ಅಂತ ಧನುಶ್ರೀ ತಂದೆನ ಇಲ್ಲಿ ಕರ್ಸ್ಕೊಂಡೆ.
ನೀನು ಕಟ್ಸಿದ ದೇವಸ್ಥಾನದಲ್ಲೇ ಅದೇ ದೇವ್ರ ಮುಂದನ ನೀನು ಮಾಡಿದ ತಪ್ಪು ಒಪ್ಕೊಂಡು ಅವ್ರನ್ನ ಒಪ್ಕೋ. ದೇವ್ರು ನಿನ್ಗ ಒಳ್ಳೇದು ಮಾಡ್ತಾನೆ.
ನನ್ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಮಗಳೇ, ಇನ್ಮೇಲೆ ನಿನ್ನೂ ನಿಮ್ಮಮ್ಮನು ನಾನೇ ನೋಡ್ಕೋತೀನಿ.
ಅಪ್ಪ, ಏನ್ ಮಾತಾಡ್ತಿದ್ಯಾ ನೀನು? ಇಷ್ಟು ವರ್ಷದಿಂದ ಅಮ್ಮನಿಗೆ ಮೋಸ ಮಾಡಿದ್ದಲ್ದೆ ನನಗೂ ಮೋಸ ಮಾಡಿ ಎಲ್ರಿಂದನೂ ಮುಚ್ಚಿಟ್ಟಿದ್ಯಾ ನೀನು? ತಂದೆನಾ? ಈ ವಿಷಯನ ಹೋಗಿ ನನ್ನ ಅಮ್ಮನ್ಗೆ ಹೇಳ್ತೀನಿ.
ಏ ಹೋಗ, ಹೇಳ್ಕ ಹೋಗ. ಇನ್ಮೇಲೆ ಇವಳು ಇವಳ ತಾಯಿ ನನ್ನ ಜೊತೆಲೇ ಇರ್ತಾರೆ.
ಹ್ಮ್.
ಏ ಕಾಳೇಗೌಡ, ಪಕ್ಷನ ಬದ್ಲು ಮಾಡ್ದಂಗ ಹೆಂಡತಿ ಮಕ್ಕಳನ್ನು ಬದ್ಲು ಮಾಡ್ತೀಯಲ್ಲೋ? ಇದ್ರ ಇಬ್ರು ಹೆಂಡ್ತಿರು ಇರ್ಲಿ ಬಿಡಿ, ರಾಜರಿಗೆ ಇಬ್ರು ಮೂರ್ ಹೆಂಡ್ತಿರು ಇರ್ತಿದ್ರು ಒಂದು ಮೇಲ. ನಿನ್ನಂತ ರಾಕ್ಷಸನಿಗೆ ಇಬ್ರು ಹೆಂಡ್ತಿರಿದ್ರೆ ತಪ್ಪ.
ಏನಾಗ್ತದ?
ಮೂರ್ ದಿನ.
ಹೇ ಕಾಲಭೈರವ, ಎಲ್ರು.